ಅಭ್ಯರ್ಥಿ ಲೋಕಸಭಾ ಚುನಾವಣೆಯ ನಾಮಿನೇಷನ್ ಮಾಡಿದ್ವಿ. ಈ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಸಲೀಂ ಅಹ್ಮದ್ ಅವರು ಮತ್ತು ನಮ್ಮೆಲ್ಲ ಜಿಲ್ಲೆಯ ಅಧ್ಯಕ್ಷರು, ನಮ್ಮೆಲ್ಲ ಕಾರ್ಯಕರ್ತರು ಮತ್ತು ಶಾಸಕರುಗಳು ಭಾಗವಹಿಸಿದ್ವಿ.
ಸರ್ ತಡ್ರಿ.
ಅದರ ಜೊತೆಗೆ ನಿನ್ನೇನು ಬಿಜೆಪಿಯವರು ನಾಮಿನೇಷನ್ ಮಾಡಿದ್ರು ಪ್ರಹ್ಲಾದ್ ಜೋಶಿಯವರು, ಅದಕ್ಕಿಂತ ಹೆಚ್ಚು ಕಾರ್ಯಕರ್ತರು ಇವತ್ತು ನಾನು ನೋಡ್ತಾ ಇದ್ದೇನೆ. ಅವನೊಂದು ನಿರೀಕ್ಷಣೆ ಇದೆ. ಯಾಕಂದರೆ ಇವತ್ತು 25,000ಕ್ಕಿಂತ ಹೆಚ್ಚು ಜನ ಕಾರ್ಯಕರ್ತರನ್ನು ಇವತ್ತು ನೋಡಿದ್ವಿ. ಇವತ್ತು ಈ ನಾಮಿನೇಷನ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಈಗಾಗಲೇ ನಾವು ಎಲ್ಲ ತಾಲೂಕುಗಳಲ್ಲಿ ಸಭೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅತಿ ಹೆಚ್ಚು ಇವತ್ತು ಕಾರ್ಯಕರ್ತರು ಕಾಂಗ್ರೆಸ್ಗೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಅದರ ಜೊತೆಗೆ ಮಹಿಳೆಯರು ನಮ್ಮ ಏನು 2,000 ರೂಪಾಯಿ ಇವತ್ತು ಬಸ್ ಫ್ರೀ ಇವೆಲ್ಲ 5 ಗ್ಯಾರಂಟಿಗಳಿದಾವೆ, ಇದರ ಲಾಭ ಆಗ್ತದೆ ಕಾಂಗ್ರೆಸ್ಸಿಗೆ. ಈ ಲೋಕಸಭೆ ಚುನಾವಣೆಯಲ್ಲಿ ನಮಗೆ ಲಾಭ ಆಗ್ತೈತಿ ಅಂತೇಳಿ ತಿಳ್ಕೊಂಡಿದ್ದೀವಿ. ಇವತ್ತು ಈ ಚುನಾವಣೆಯಲ್ಲಿ ಹೋದ ಸಲ ಏನು ಅಸೆಂಬ್ಲಿ ಚುನಾವಣೆಯಲ್ಲಿ ನಮಗೆ 136 ಸೀಟು ಕರ್ನಾಟಕದಲ್ಲಿ ಕೊಟ್ಟರು. ಅದೇ ರೀತಿಯಾಗಿ ಧಾರವಾಡದಲ್ಲಿ ಸಹಿತ ನಮ್ಮ ವಿನೋದ್ ಅಸೂಟಿ ಅವರು ಆರಿಸಿ ಬರೋದು ಅಷ್ಟೇ ಸತ್ಯ.
ಸರ್, ಏನು ದಿಂಗಾಲೇಶ್ವರ ಸ್ಪರ್ಧೆ?
ದಿಂಗಾಲೇಶ್ವರ ಸ್ವಾಮಿಗಳದು ಇನ್ನೂ ಸಭೆಯನ್ನು ಮಾಡ್ತಾ ಇದ್ದಾರೆ. 18ಕ್ಕೆ ನಾಮಿನೇಷನ್ ಮಾಡ್ತೇವೆ ಅಂತ ಹೇಳಿದ್ರೆ ಇನ್ನೂ ಅದು ಡೌಟ್ ಇದೆ. ಅದು ಅವರ ನಾಮಿನೇಷನ್ ಮಾಡಿದ ಮೇಲೆ ಗೊತ್ತಾಗತ್ತೆ. ಆಮೇಲೆ ಅವರು ಯಾವ ರೀತಿಯಾಗಿ ನಮ್ಮದು ಪಾರ್ಟಿ, ನಮ್ಮ ಪಾರ್ಟಿಯಲ್ಲಿರ್ತಕ್ಕಂಥ ಕಾರ್ಯಕರ್ತರು ನಮ್ಮ ಪಕ್ಷ ಬಿಟ್ಟು ಎಲ್ಲೂ ಹೋಗೋದಿಲ್ಲ. ಆದರೆ ಅವರು ಸ್ವಾಮಿಗಳು, ಮಹಾಸ್ವಾಮಿಗಳು ಅವರೆಲ್ಲ ಉಳಿದವರು ಎಲ್ಲರೂ ಆಶೀರ್ವಾದ ಮಾಡಬೇಕು. ಅದು ಅವರು ಮತ್ತೆ ಅಭ್ಯರ್ಥಿಯಾಗಿ ಬರ್ತಾರಂದ್ರೆ ಜನ ತೀರ್ಮಾನ ಮಾಡ್ತಾರೆ ಯಾವ ಈ ರೀತಿ ಮಾಡಬೇಕು ಅನ್ನೋದು.
ಕಾಂಗ್ರೆಸ್ ಪಕ್ಷ ಸಪೋರ್ಟ್ ಮಾಡ್ತಾರೇನ್ರಿ?
ಅಲ್ಲ, ಅವ್ರು ನಿಲ್ಲಿಲ್ಲ ಅಂದ್ರೆ ಕಾಂಗ್ರೆಸ್ ಸಪೋರ್ಟ್ ಮಾಡ್ತಾರೆ.
ಓಕೆ.